ಫಸ್ಟ್ ನಾನು ಈ ಒಂದು ಜುಗಲ್ ಬಂದಿ ಅಲ್ಲ, ಈ ಒಂದು ಪ್ರೀತಿ ಬಗ್ಗೆ ಹೇಳ್ಬಿಡ್ತೀನಿ, ಆಮೇಲೆ ಟ್ರೈಲರ್ ರಿವ್ಯೂ ಮಾಡಿ ಅಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. ನಾನು ಯಾವಾಗ್ಲೂ ವಿಡಿಯೋ ಮಾಡ್ತಾ ಹೇಳ್ತಿದ್ದೆ, I think Kannada ಚಿತ್ರರಂಗದಲ್ಲಿ ಅನ್ಸೆಪರೇಬಲ್ ಜೋಡಿ ಅಥವಾ ಪೇರ್ ಅಂತಿದ್ರೆ ಅದು ನಮ್ಮ RRR ಅಂತ. RRR ಜೊತೆ ಪಿ, ರಾಜ್, ರಕ್ಷಿತ್, ರಿಷಬ್, ಪ್ರಮೋದ್, ಇವರೊಂದು 4 ಜನ ನಮ್ಮ ಇಂಡಸ್ಟ್ರಿಯಲ್ಲಿ ತನಗೆ ನಾನು ನನಗೆ ನೀನು ಅನ್ನೋ ತರ ಒಬ್ರಿಗೊಬ್ರು they always support each other for a good cause ಅಂತಾರಲ್ಲ, I always love them for that reason. ಒಬ್ರು ಇನ್ನೊಬ್ರು ಯಾವತ್ತೂ ಕೈ ಬಿಡಲ್ಲ. ಆ ತರದ ಇನ್ನೊಂದು ಜೋಡಿಯನ್ನ ಇವತ್ತು ನನಗೆ ನನ್ನ ಕಣ್ಮುಂದೆ ನೋಡುವಂತ ಒಂದು ಅವಕಾಶ ಸಿಕ್ತು. ಹಿಂದಿನ ನೋಡ್ತಾ ಇದ್ದೆ, ಬಟ್ ಇವತ್ತಿನ ಒಂದು ಸೆಲೆಬ್ರೇಷನ್ ಇತ್ತಲ್ಲ ನನ್ಗೆ ಟ್ರೈಲರ್ ಲಾಂಚ್ ಇವೆಂಟ್ ಅಲ್ಲಿ, ನನ್ನ ಕಣ್ಣಂಚಿನಲ್ಲಿ ನೀರ್ ತುಂಬಿತ್ತು ಅಂದ್ರೆ ನಾನು ತಪ್ಪಾಗಲ್ಲ ಅಂತ ಹೇಳ್ತೀನಿ. ಅಂದ್ರೆ ಇದು ಕಾಲೆಳೆಯೋದು ಒಬ್ರಿಗೊಬ್ರು ಕೊಡೋ ಪ್ರೀತಿನೋ ಡೌನ್ ಟು ಅರ್ತ್ ನನಗೆ ಗೊತ್ತಿಲ್ಲ. ಆದ್ರೆ ಅಭಿಷೇಕ್ ಅನ್ನುವಂತ ಒಬ್ಬ ಹಿರಿಯ ನಟನ ಮಗ, ವಿನೋದ್ ಪ್ರಭಾಕರ್ ಅನ್ನುವಂತ ಟೈಗರ್ ಪ್ರಭಾಕರ್ ಅವರ ಮಗ, ಯಶಸ್ ಸೂರ್ಯ, ಧನ್ವೀರ್ ಅನ್ನುವಂತ ಇಬ್ರು ನ್ಯೂ ಟ್ಯಾಲೆಂಟೆಡ್ ಆಕ್ಟರ್ಸ್ಗಳು ಸ್ಟೇಜ್ ಮೇಲೆ ಬಂದಾಗ I think ನಾನು darshan ಸರ್ಗೆ ಪ್ರಮೋಟ್ ಮಾಡ್ಬೇಕಂತ ಈ ಸಿನಿಮಾಗ್ ಬಂದಿಲ್ಲ, ನಾನು ಒಬ್ಬ darshan ಸರ್ ಅಭಿಮಾನಿಯಾಗಿ ಈ ಸ್ಟೇಜ್ ಅಲ್ಲಿ ನಿಂತಿದ್ದೀನಿ ಅನ್ನುವಂತ ಮಾತನ್ನ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ನನ್ಗೆ ಕಣ್ಣಂಚಿನಲ್ಲಿ ನೀರ್ ತರುತ್ತೆ. I think ಅದು ನಿಜವಾದ ಪ್ರೀತಿ ಅಥವಾ ನಿಜವಾದ ಸೆಲೆಬ್ರಿಟೀಸ್ ಅನ್ನ DBOSS Darshan ಅವರು ಗೆದ್ದಿದ್ದಾರೆ ಅನ್ನುವಂತ ಒಂದು ವಿಚಾರವನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಪಾರ್ಟ್ 2 ಏನಂತಂದ್ರೆ, darshan ಅವರು ಸ್ವತಃ ಮೈಕ್ ಮುಂದೆ ನಿಂತು ಮಾತಾಡ್ಬೇಕಾದ್ರೆ ನಾನೊಬ್ಬ ಪುಟ್ಟ ಕಲಾವಿದ ಅಂತಂದ್ಬಿಟ್ಟು ಆ ಡೌನ್ ಟು ಅರ್ತ್ ಆಟಿಟ್ಯೂಡ್ ಇಂದ ಶುರು ಮಾಡ್ತಾರಲ್ಲ, I think this is what wins millions hearts. ಅವರು ವೈಯಕ್ತಿಕವಾಗಿ ನಾನು ಹೋಗಿ ಅವ್ರು ಮೀಟ್ ಆದಾಗ ಹೇಗೂ ಇರ್ಬೋದು, ಆದ್ರೆ ಒಬ್ಬ ವ್ಯಕ್ತಿ ಸ್ಟೇಜ್ ಮೇಲೆ ಹೋಗಿ ತಾನೆಷ್ಟೇ ದೊಡ್ಡ ಫಾಲೋವರ್ ಬಳಗವನ್ನ ಹೊಂದಿದ್ರು ಸಹ, ಇವತ್ತು ನಾನು ಹೇಳ್ತೀನಿ ಕೇಳಿ, ಹಿಂದೆ ಹೇಗೆ ಪುನೀತ್ ರಾಜ್ಕುಮಾರ್ಗೆ ಯಾವ ತರ ಫ್ಯಾನ್ ಫಾಲೋಯಿಂಗ್ ಇತ್ತು, ಪುನೀತ್ ರಾಜ್ಕುಮಾರ್ ನಿಧನ ಹೊಂದ್ತಾರೆ ಅಂತ ಗೊತ್ತಾದಾಗ ಎಷ್ಟೋ ಜೀವಗಳು ಹೇಗೋಯ್ತು, ಅದಕ್ಕೂ ಒಂದ್ 5 ಪಟ್ಟು ಜೀವಗಳು Darshanಗೆ ಏನಾದ್ರೂ ಆದ್ರೆ ಹೊಂಟೋಗ್ಬಿಡುತ್ತೆ. ಅಷ್ಟು ಹುಚ್ಚು ಫ್ಯಾನ್ಸ್ ಅನ್ನ darshan ಅವರು ಪಡ್ಕೊಂಡಿದ್ದಾರೆ ಇವತ್ತು. ಅದಕ್ಕೆ ಕ್ರೇಜಿ ಫ್ಯಾನ್ಸ್ ಅನ್ನೋದು, ಹುಚ್ಚು ಫ್ಯಾನ್ಸ್ ಅನ್ನೋದು ನಂಗೆ ಗೊತ್ತಿಲ್ಲ, ಬಟ್ ಪ್ರೀತಿ ವಿಶ್ವಾಸ ಪ್ರೀತಿ ವಿಶ್ವಾಸನೇ ಎಂಡ್ ಆಫ್ the day. ಒಬ್ಬೊಬ್ರು ಟ್ಯಾಟೂ ಹಾಕೊಂತಾರೆ, ಒಬ್ಬೊಬ್ರು ಮೈ ಮೇಲೆ ಬರ್ಸ್ಕೊಂತಾರೆ, ಒಬ್ಬೊಬ್ರು ಒಂದೊಂದ್ ರೀತಿ ತೋರ್ಸ್ಕೊಂತಾರೆ. ನಾವ್ ಏನೂ ಮಾಡ್ಕೊಂಡಿಲ್ಲಪ್ಪ. ನಾನು ಒಬ್ಬ ಅಂತರಾಳದಿಂದ darshan ಅನ್ನುವಂಥ ವ್ಯಕ್ತಿಯನ್ನ, ಓಕೆ, ಒಬ್ಬ ಒಳ್ಳೆ ನಟ, ತುಂಬಾ ಕಷ್ಟದಿಂದ ಬಂದಿರುವಂತದ್ದು, ತಂದೆ ಒಬ್ಬ ಒಳ್ಳೆ ನಟನಾಗಿದ್ರು ಸಹ ತನಗೆ ಪ್ಲಾಟ್ಫಾರ್ಮ್ ಸಿಗದೆ ಲೈಟ್ ಬಾಯ್ ಆಗಿ ಹಂತ ಹಂತವಾಗಿ ಮೇಲ್ ಬಂದು ಜೀವನದಲ್ಲಿ ಸಾಧನೆ ಮಾಡಿರುವಂತದ್ದು ಅನ್ನುವಂಥ ಗೌರವ ಇದ್ದೇ ಇರುತ್ತೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯ ಬೆಳಗಾದ್ಮೇಲೆ ಅವನಿಗೆ ಈಗೋ, ಗರ್ವ ಅನ್ನುವಂಥದ್ದು ಬರೋದ್ ಸಹಜನೇ. ನಾವ್ ಅದಕ್ಕೇನು, ನಾನಾಗ್ಲಿ ನೀವಾಗ್ಲಿ ಅದು ಬರುವಂತದ್ದೇ. ಆದ್ರೆ ಈ ವ್ಯಕ್ತಿ ಅಟ್ಲೀಸ್ಟ್ ಸ್ಟೇಜ್ ಮೇಲೆ ಹೋಗಿ ಆ ಮಾತನ್ನ ಹೇಳ್ತಾರೆ. ಅದಾದ್ಮೇಲೆ ಅಲ್ಲಿರುವಂತ ಸಹಪಾಠಿಗಳ ಕಾಲೆಳೀತಾರೆ ಅಂತ ನನ್ಗೆ ಅನ್ಸ್ತದು. ನನ್ನ ಸೆಲೆಬ್ರಿಟಿಗಳು ಅಭಿಷೇಕ್, ಧನ್ವೀರು, ಯಶಸ್ಸು ಇವರೆಲ್ಲ ಬಂದಿದ್ದಾರೆ ನನ್ನಂತ ಒಬ್ಬ ಪುಟ್ಟ ಕಲಾವಿದನ್ನ ಸಪೋರ್ಟ್ ಮಾಡೋದಕ್ಕೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾರೆ. ಆವಾಗ ಇಡೀ ಆ ಟೀಮ್ ಅವ್ರು ಬಂದ್ಬಿಟ್ಟು darshan ಅವ್ರನ್ನ ಮೇಲೆ ಎತ್ತು ಬಿಡ್ತಾರೆ. ಅದು that was a moment for me, like the World Cup ಅಲ್ಲಿ ಸಚಿನ್ ತೆಂಡೂಲ್ಕರ್ನ ಎಂಡ್ಗೆ ಎತ್ತುತ್ತಾರೆ ನೋಡಿ, ಅಥವಾ ಧೋನಿನ ಎತ್ತುತ್ತಾರಲ್ಲ ಭುಜದ ಮೇಲೆ, I got that feeling actually ಹೇಳ್ಬೇಕಂದ್ರೆ. ಸೊ ಆ ತರದೊಂದು ಫೀಲಿಂಗ್ ಬಂದಂತ ಮೂಮೆಂಟ್. ಪ್ರಾಬಬ್ಲಿ DBOSS Darshan ಅವರು KCCಗೂ ಬರ್ಬೇಕು, ಇದರಿಂದ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ರಾಬಬ್ಲಿ ಆ ತರದೊಂದು ಮೂಮೆಂಟ್ KCC ಯಲ್ಲೂ ಆದ್ರೆ ಚೆನ್ನಾಗಿರುತ್ತೆ. ಸೊ ಇದು ನನ್ಗೆ ಈ ಒಂದು ಜುಗಲ್ಬಂದಿ ಏನು ನಾನು ಮೂರ್ ಜನ ಹೇಳಿದೆ, RRR+P, ಆ ತರದ ಇನ್ನೊಂದು ಜುಗಲ್ಬಂದಿ ಪೇರ್ darshan ಮತ್ತೆ ನಮ್ಮ ಯಶಸ್ಸು ಸೂರ್ಯ, ಅಭಿಷೇಕ್ ಅಂಬರೀಶ್ ಮತ್ತು ವಿನೋದ್ ಪ್ರಭಾಕರ್, ಇವರೊಂದು 4 ಜನ ಅಂತ ನನಗೆ ವೈಯಕ್ತಿಕವಾಗಿ ಅನ್ಸುತ್ತೆ. ಈ ಜೋಡಿಯು ಸಹ ಯಾರದೇ ಕಣ್ಣು ಬೀಳದೆ ಅಷ್ಟೇ ಚೆನ್ನಾಗಿ ಒಬ್ರಿಗೊಬ್ರು ಸಪೋರ್ಟ್ ಆಗ್ತಾ ಇರಲಿ. ಜೊತೆಗೆ ಈ ಒಂದು ಜೋಡಿಗೆ ನನಗೂ ಸೇರ್ಪಡೆ ಆಗುವಂತ ಒಂದು ಅವಕಾಶ ಸಿಕ್ಕಿದ್ರೆ ಬಹಳ ಖುಷಿ ಆಗುತ್ತೆ darshan ಸರ್. ಯಾಕಂದ್ರೆ ನೀವೆಲ್ಲ, ನೀವು ನಿಮ್ ತಂದೆ ಎಲ್ರು ನನಗೆ ಇನ್ಸ್ಪಿರೇಷನ್. ಸೊ ಅದರಿಂದ ನಿಮ್ಮ ಒಂದು ಕುಟುಂಬವನ್ನ ಸೇರಿ ನಿಮ್ ಜೊತೆ ಬೆಳೆಯೋದ್ರಲ್ಲಿ ಇರುವಂತ ಖುಷಿ ಮತ್ತೊಂದಿಲ್ಲ. ಮತ್ತೆ ಇನ್ನೊಂದು ಕೊನೆ ವಿಚಾರ, ಬಿಫೋರ್ ಸ್ಟಾರ್ಟಿಂಗ್ the review ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, I think ನೀವ್ ಹೇಳ್ತೀವ್ರಲ್ಲ, ಒಬ್ಬ ವ್ಯಕ್ತಿಗೆ ನೀವು ಕ್ಲೋಸ್ ಆದ್ರೆ, ಒಬ್ಬ ವ್ಯಕ್ತಿ ಗೊತ್ತಾದ್ರೆ ಅವರು ಇನ್ನೊಂದಿಷ್ಟು ಬಾಗಿಲನ್ನ ನಿಮಗೆ ಓಪನ್ ಮಾಡ್ತಾರೆ ಅಂತ. ಅದು darshan ಸರ್ ಕೇಸಲ್ಲಿ 101% ಸತ್ಯ. ಇನ್ಕ್ಲೂಡಿಂಗ್ ಅವರು ಮೇಘಾ ಶೆಟ್ಟಿನೂ ಕೂಡ ಸೇರಿಸಿ ಅಲ್ಲಿ ಮೇಲ್ಗೆ ಸ್ಟೇಜ್ ಮೇಲೆ ಹೋದಾಗ ಪ್ರಹ್ಲಾದ್ ಜೋಶಿ ಅವರು ಬಂದಾಗ ಧನ್ವೀರ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ, ಯಶಸ್ನ ಮಾಡ್ತಾರೆ, ಮೇಘನ ಮಾಡ್ತಾರೆ. ಈ ತರ ಹಲವಾರು ಅಲ್ಲಿನ ಕಲಾವಿದರನ್ನ ಅಲ್ಲಿ ಇರುವಂತ CMಗೂ ಇಂಟ್ರೊಡ್ಯೂಸ್ ಮಾಡ್ತಾರೆ, ಪ್ರಹ್ಲಾದ್ ಜೋಶಿ ಅವ್ರಿಗೂ ಇಂಟ್ರೊಡ್ಯೂಸ್ ಮಾಡ್ತಾರೆ. I think this is a very very good move Darshan sir. ಅದಕ್ಕೊಂದು ಸಲಾಮ್ ನನ್ನಿಂದ.